ಅವ್ರು ಏನಪ್ಪ ಅಂತಂತಂದ್ರೆ ಸರ್ವಾಧಿಕಾರಿ ಧೋರಣೆಯನ್ನು ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಿದ್ರು. ಯಾವ ಮನುಷ್ಯನಲ್ಲಿ ಒಳ್ಳೆಯ ಕೆಲಸಗಳು ಕೆಟ್ಟ ಕೆಲಸಗಳು ಇದ್ದೇ ಇರ್ತಾವ. ಆದ್ರೆ ಏನದ, ಜಗದೇವ್ ಸೂರ್ಯವಂಶಿ ಕೂಡ ಏನದ ಮೂಲತಃವಾಗಿ ಒಳ್ಳೆಯ ಮನುಷ್ಯ, ಎಲ್ಲರನ್ನೂ ತಗೊಂಡು ಸಂಘಟನೆ ಮಾಡುವಂಥ ಶಕ್ತಿ ಸೂರ್ಯವಂಶಿಯಲ್ಲಿ ಇತ್ತು. ಆದರೆ ಅವ್ರೇನಪ್ಪ ಅಂತಂತಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಏನಿದೆಯಲ್ಲ, ಇದು ನನ್ನ ಸ್ವಂತ ಆಸ್ತಿ ಅನ್ನುವಂಥ ಮನೋಭಾವನೆಯನ್ನು ತಾಳಿಕೊಂಡು ಅವ್ರೇನದ ಸಂಘಟನೆಯನ್ನು ಅರ್ಥೈಸಿಕೊಳ್ಳಲಿಲ್ಲ. ಈ ಸಂಘಟನೆ ಅಂತಂದ್ರೆ ಏನು, ನಾವು ಬಹಳಷ್ಟು ಏನದ ನಾವು ತಿಳ್ಕೊಬೇಕಾಗಿದ್ದು ಬಹಳ ಅವಶ್ಯದ. ಸಂಘಟನೆ ಅಂತಂತಂದ್ರೆ ಏನದ ಸುಮ್ಮನೆ ಏನದ ಹಾದಿ ಬೀದಿಯಲ್ಲಿ ಮಾತಾಡುವಂಥ ವಿಷಯವಲ್ಲ ಇದು. ಸಂಘಟನೆಯನ್ನ ನಕಾರಾತ್ಮಕವಾಗಿ ನೋಡದೆ ಸಕಾರಾತ್ಮಕವಾಗಿ ಸಂಘಟನೆಯನ್ನು ನೋಡಬೇಕು. ಸಂಘಟನೆಯನ್ನು ಏನಪ್ಪ ಅಂತಂತಂದ್ರೆ ಸಮುದ್ರಕ್ಕೆ ಹೋಲಿಸಿದಂತೆ, ಸಂಘಟನೆಯನ್ನು ಸಮುದ್ರಕ್ಕೆ ಹೋಲಿಸಿದಂತೆ. ಯಾವಾಗ ಸಮುದ್ರ ಒಮ್ಮೆನೆ ಸಮುದ್ರ ಆಗಿ ಇರೋದಿಲ್ಲ, ಹನಿ ಹನಿ ಕೂಡಿದಾಗ ಹಳ್ಳವಾಗಿ, ಹಳ್ಳವಾಗಿ ನದಿಯಾಗಿ, ನದಿಯಾಗಿ ಹೊಳೆಯಾಗಿ, ಹೀಗೆ ಹತ್ತು ಹಲವಾರು ರೂಪರೇಷೆಗಳನ್ನು ಪಡೆದುಕೊಂಡು ಸಮುದ್ರವಾಗುತ್ತದೆ. ಅದೇ ಸಮುದ್ರವೇ ಅದೇ ಸಂಘಟನೆ. ಈ ಸಂಘಟನೆಯಲ್ಲಿ ನಾವೆಲ್ಲರೂ ಮೂಲತಃವಾಗಿ ಏನು ಕಾರ್ಯಕರ್ತರು, ತಾಲೂಕಾಧ್ಯಕ್ಷರು ಮತ್ತು ಏನು ಹೋಬಳಿ ಮಟ್ಟದ ಅಧ್ಯಕ್ಷರು, ನಾವೆಲ್ಲರೂ ಕೂಡಿ ಮಾಡಿದಾಗ ಮಾತ್ರ ಇದು ಸಂಘಟನೆ. ನಾನು ನೇರವಾಗಿ ಒಂದು ಪ್ರಶ್ನೆಯನ್ನು ಮತ್ತು ಉತ್ತರವನ್ನು ಕೂಡ ಇಲ್ಲೇ ಹೇಳಲಿಕ್ಕೆ ಏನು ಬಯಸ್ತೀನಿ ಅಂತಂದರೆ, ಏನಾದರೂ ರಾಜ್ಯಾಧ್ಯಕ್ಷರ ಮುಂದೆ ರಾಜ್ಯಾಧ್ಯಕ್ಷರಿಗೆ ನೇರವಾಗಿ ನಾನು ಏನು ಮಾತಾಡಿದ್ದೀನಿ ಅಂತಂತಂದರೆ, ಈ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷರು ಕೂಡ ಅನಿವಾರ್ಯವಲ್ಲ. ಅದೇ ತೆರನಾಗಿ ಏನದ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಉತ್ತರ ಕರ್ನಾಟಕ ಅಧ್ಯಕ್ಷ ಲಕ್ಷ್ಮಣ ಕಂಬಾಗಿ ಕೂಡ ಅನಿವಾರ್ಯವಲ್ಲ, ಜಿಲ್ಲಾಧ್ಯಕ್ಷ ಸೂರ್ಯವಂಶಿ ಕೂಡ ಅನಿವಾರ್ಯವಲ್ಲ ಅನ್ನುವಂಥ ಮಾತುಗಳನ್ನು ಕೂಡ ನೇರವಾಗಿ ಸ್ಪಷ್ಟನೆ ಕೊಟ್ಟಂತ ನಾನು ಏಕೈಕ ವ್ಯಕ್ತಿ ಅಂತಂದರೆ ನಾನು ಒಬ್ಬನೇ. ಯಾಕಪ್ಪ ಅಂತಂತಂದರೆ ನನ್ನಲ್ಲಿ ಒಂದು ಸ್ವಲ್ಪ ನೇರವಾಗಿ ಮಾತನಾಡೋದು ಸ್ವಲ್ಪ ರೂಢಿ ಇದೆ. ಅದಕ್ಕಾಗಿ ಇದು ನಾನು ಏನೇ ಹೇಳ್ತೀನಪ್ಪ ಅಂತಂತಂದ್ರೆ ನಾನು ಸಂಘಟನೆ ಒಳಿತುಗೋಸ್ಕರ ವಿನ ಇದು ಯಾವುದೇ ಒಂದು ನಮ್ಮದು ಷಡ್ಯಂತ್ರ ಇರೋದಿಲ್ಲ. ಅದಕ್ಕೆ ನಾವೇನಪ್ಪ ಅಂತಂತಂತಂದ್ರೆ ಈ ಸಂಘಟನೆಯನ್ನು ನಾವು ಚಾಕ್ಯತೆಯಿಂದ, ಚತುರತೆಯಿಂದ, ಸಂಘಟನಾ ಚಾತುರ್ಯದಿಂದ ಕೂಡಿಕೊಂಡು ನಾವು ಸಂಘಟನೆಯನ್ನು ಬಳಸಿ ಅದನ್ನೇನು ನಾವು ಉಳಿಸಿದ್ದೆ ನಿಜ ಆಯ್ತಪ್ಪ ಅಂತಂತಂದರೆ ನಮ್ಮ ಸಂಘಟನೆಗೆ ಏನದ ಬಹಳ ಬೆಲೆ ಇರ್ತದ. ನಾವೇನಪ್ಪ ಅಂತಂತಂದ್ರೆ ಸಣ್ಣ ಮಕ್ಕಳ ತರವಾಗಿ ಏನದ ನಾವು ಸಣ್ಣ ವಿಚಾರಗಳನ್ನು ಮಾಡಿದೀವಿ. ಈಗ ನಮ್ಮ ಕೆಲವೊಂದು ಸಹೋದ್ಯೋಗಿಗಳು ಇಲ್ಲ, ನಮ್ಗೇನದ ಸೂರ್ಯವಂಶರು ಏನಪ್ಪ ಅಂತಂದ್ರೆ ಸಂಘಟನೆ ಹೆಸರು ಹೇಳ್ಕೊಂಡು ಕೆರಿಂದ ಏನದ ಬಹಳ ಶ್ರೀಮಂತ ಆದ, ಬಡವ ಆದ, ಇದು ವಿಷಯವಲ್ಲ. ಯಾವ ಸಂಘಟನೆಯ ಜಿಲ್ಲಾಧ್ಯಕ್ಷ ಯಾವ ತೆರನಾಗಿ ಇರಬೇಕು ಅದ ತೆರನಾಗಿ ಇದ್ದಾಗ ಮಾತ್ರ ಜಿಲ್ಲಾಧ್ಯಕ್ಷನಿಗೆ ಒಂದು ಮಹತ್ವದ ಸ್ಥಾನ ಬರ್ತದೆ. ಅದಕ್ಕಾಗಿ ನಾವೇನು ಮಾಡಬೇಕು, ಅದರ ಸ್ಥಾನಗಳನ್ನು ನಾವೇನದ ಗುರುತಿಸಿಕೊಂಡು ನಾವೇನದ ನಡೆಯುವಂಥವ್ರಾಗಬೇಕು. ಮತ್ತು ವಿಶೇಷವಾಗಿ ಇದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಇದ್ರದ್ದು ಒಂದು ಸ್ಲೋಗನ್, ಧ್ಯೇಯದೋಷ ಏನಪ್ಪ ಅಂತಂದ್ರೆ ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಎಂಬ ಒಂದು ವೇದವಾಕ್ಯದಿಂದ ನಡೆದಂಥ ಈ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ. ಇದರಲ್ಲಿ ಗ್ರೂಪ್ನಲ್ಲಿ ಇದರಲ್ಲಿ ಗ್ರೂಪ್ನಲ್ಲಿ ಕೆಲವೊಂದು ಜನ ಏನ್ ಮಾಡ್ತಾರೆ, ಮುಂಜಾನೆ ಎದ್ದಿರೇನು, ಮುಂಜಾನೆ ಹೋಗಿರೇನು, ಸಂಘಟನೆ ಚಾತುರ್ಯದ ಬಗ್ಗೆ ಒಬ್ರು ಮಾತಾಡಿಲ್ಲ. ಅಲ್ಲಿಂದ ಕೆಲವೊಂದು ಜನ ಏನಪ್ಪಾ ಅಂತಂತಂದ್ರೆ ಕೋಮುವಾದಿ ವಿಷಯಗಳನ್ನು ಕೂಡ ಇದ್ರನ್ನ ಏನದ ಬಿತ್ತರಿಸುವಂತ ಪ್ರಯತ್ನ ಮಾಡಿದ್ರು. ನೇರವಾಗಿ ಇವತ್ತು ಕೂಡ ಏನದ, ನಾನು ಜಿಲ್ಲಾಧ್ಯಕ್ಷರಿಗೂ ಒಂದು ಕಿವಿ ಮಾತು ಹೇಳ್ತೀನಿ, ಉತ್ತರ ಕರ್ನಾಟಕ ಅಧ್ಯಕ್ಷರಿಗೂ ಒಂದು ಮಾತು ಹೇಳ್ತೀನಿ, ಎಲ್ಲ ನಮ್ಮ ಜಿಲ್ಲೆಯ ಪದಾಧಿಕಾರಿಗಳು ನಿಮ್ ಕುಂತಂತವ್ರಿಗೆಲ್ಲರೂ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಇದು ಕನ್ನಡದ ಏನಪ್ಪಾ ಅಂತಂತಂದ್ರೆ ಒಂದು ತೇರು, ಒಂದು ರಥ ಇದ್ದಾಗೆ. ಇದರಲ್ಲಿ ಯಾವುದು ಜಾತಿ ಮತ ಯಾವುದೇ ನೀವು ಯಾರು ಮಾಡ್ತಕ್ಕದ್ದಲ್ಲ. ಯಾಕಪ್ಪ ಅಂತಂತಂದ್ರೆ ನಿಮ್ಗೆ ಏನಾದರೂ ಮನೋಭಾವನೆ ಇತ್ತು, ಅಲ್ಲಿಂದ ಏನಾದರೂ ನಿಮ್ಗೇನಪ್ಪ ಅಂತಂತಂದ್ರೆ ಧರ್ಮ ಅದು ಇರುತ್ತೆ, ಯಾವುದಾದ್ರೂ ಒಂದು ಇದು ಮಾಡ್ಬೇಕಂತಂತಂದ್ರೆ ಕೆಲವೊಂದು ಕೋಮು ಸಂಘಟನೆಗಳದ ಅದ್ರಾಗ ಹೋಗಿ ಜಾಯಿನ್ ಆಗ್ರಿ. ಇದು ನಮ್ದು ಏನದ ಕೋಮು ತೆರಳುವಂಥ ಸಂಘಟನೆ ಅಲ್ಲ. ಇದು ನೇರವಾಗಿ ಏನಪ್ಪಾ ಅಂತಂತಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ. ಇಲ್ಲಿರುವಂಥ ನಮ್ಮ ಭಾರತ ದೇಶದಲ್ಲಿ ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರೈಸ್ತರಾಗಿರ್ಬೋದು, ಯಾವುದೇ ಎಲ್ಲ ಜಾತಿ ಪಂಗಡಗಳ ನಾವೆಲ್ಲರೂ ಏನಪ್ಪಾ ಅಂತಂತಂದ್ರೆ ಭಾರತಾಂಬೆಯ ಮಕ್ಕಳು. ನಾವು ಭಾರತಾಂಬೆಯ ಮಕ್ಕಳಾಗಿ ನಾವು ಉಳಿಬೇಕೇ ವಿನ ಪರರ ಮಕ್ಕಳಾಗಿ ಉಳಿಬಾರ್ದು. ನಮ್ಮ ದೇಶದಲ್ಲಿ ಏನಪ್ಪಾ ಅಂತಂತಂದ್ರೆ ಕೋಮು ಭಾವನೆಯನ್ನು ಯಾವನಾದ್ರೂ ಬಿತ್ತುವವನಿದ್ದರೆ ಅವ ಏನದ ಭಾರತಾಂಬೆಯ ಮಗ ಅಲ್ಲ. ಏನಾದ್ರೂ ದೇಶಕ್ಕಾಗಿ, ನಮ್ಮ ಭಾರತ ದೇಶಕ್ಕಾಗಿ ನಾವೇನಪ್ಪ ಅಂತಂದ್ರೆ ದುಡಿಯುವಂತರಾಗಬೇಕು. ನಮ್ಮ ನಮ್ಮಲ್ಲಿ ಇರುವಂತ ಏನು ಒಂದು ಚಾಕಚಕ್ಯತೆ ಇದೆ ನಮ್ಮ ದೇಶದ ಸಲುವಾಗಿ ಏನಪ್ಪಾ ಅಂತಂತಂದ್ರೆ ನಾವು ಭದ್ರ ಬುನಾದಿಯನ್ನು ಕಟ್ಟಬೇಕು. ಬಹಳಷ್ಟು ಜನ ಏನದ ಕೋಮುವಾದಿಗಳದಿರಿ ನೀವು, ನಮಗ್ ಗೊತ್ತದ. ನಾನು ಏನಪ್ಪಾ ಅಂತಂತಂದ್ರೆ ಒಂದು ಸಂಘಟನೆದ ಏನಪ್ಪಾ ಅಂತಂತಂದ್ರೆ ರಾಜ್ಯಾಧ್ಯಕ್ಷ, ನಾನೇನದ ಎರಡು ಸಾವಿರದ ಹದಿಮೂರರೊಳಗೆ city M L A candidate ಕೂಡ. ಇದ್ರೊಳಗೆ ಏನದ ನಾವೇನಪ್ಪ ಅಂತಂತಂದ್ರೆ ಯಾರು ಗೋಟಿ ಆಡೋರಿಲ್ಲ, ಎಲ್ಲರೂ ಅನುಭವಿಸ್ತಿದಾರ. ನೀವು ಇದ್ರಿನ ಮನುಷ್ಯಾಗ ಏನದ ಯಾವುದು ಕಿಮ್ಮತ್ತಿಲ್ಲಾರ್ದಂಗಾಗಿ ಯಾವ್ದಾದ್ರು ಒಂದು ನೀವು ವಿಷಯನ್ನ ಏನಪ್ಪಾ ಅಂತಂತಂದ್ರೆ ಇದ್ರೊಳಗೆ ಹಾಕೊಂಡು ಏನಪ್ಪಾ ಅಂತಂತಂದ್ರೆ ಈ ಸಂಘಟನೆಯನ್ನ ಕೆಡಿಸುವಂತ ಪ್ರಯತ್ನ ಮಾಡಬಾರದು. ಅದಕ್ಕಾಗಿ ಇಂದಿನ ದಿನ ನಾನು ಒಂದು ಉದಾಹರಣೆ ಒಂದು ಏನಪ್ಪಾ ಅಂತಂತಂದ್ರೆ ನಾನು ಒಂದೆರಡು ಮಾತು ಹೇಳ್ತೇನೆ. ಅದು ಏನಪ್ಪಾ ಅಂತಂತಂದ್ರೆ ನಾನು ಈಗಾಗಲೇ ಕೂಡ ಈ ವಿಷಯವನ್ನು ಒಂದು ಹೇಳಿದ್ದೇನೆ. ನಾನು ಸಂಘಟನೆಯನ್ನು ಬಹಳ ನಯದಿಂದ ವಿನಯದಿಂದ.